ಹಾಯ್ ಹಲೋ, ಎಲ್ಲರೂ ಹೇಗಿದ್ದಾರೋ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. Welcome to my YouTube channel. ಯಾರು ಇಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಲಾಸ್ಟ್ ಎಪಿಸೋಡಲ್ಲಿ ಜಯಮ್ಮ ಯಾಮಿನಿಗೆ ಊಟ ಮಾಡಿಸ್ಬೇಕು ಟೈಮಲ್ಲಿ ಚೇತನ್ ಅವ್ರ ಅಪ್ಪ ಅಮ್ಮ ಬರ್ತಾರೆ. ಚೇತನ್ ಅವ್ರ ಅಪ್ಪ ಅಮ್ಮ ಬಂದು, ನಾವು ಮಗನ್ ಕಳ್ಕೊಂಡಿರೋ ಸಂಕಟದಲ್ಲಿದ್ದೀವಿ, ನೀವು ನೋಡಿದ್ರೆ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದೀರಾ ಅಂತ ಬೈತಾಳೆ. ಅದಕ್ಕೆ ಜಯಮ್ಮ ಹೇಳ್ತಾಳೆ, ಏನ್ ಮಾತಾಡ್ತಿದ್ಯಾ, ಮಗನ್ ಕಳ್ಕೊಂಡಿರೋ ದುಃಖದಲ್ಲಿ ನೀನ್ ಮಾತಾಡ್ತಿದ್ಯಾ ಅಂತ ನನಗೆ ಗೊತ್ತು, ಆದ್ರೆ ಹೀಗೆಲ್ಲ ಮಾತಾಡ್ಬೇಡ ಅನ್ನೋ ಅಷ್ಟರಲ್ಲಿ ಯಾಮಿನಿ ತಾಯಿಯಾದ ವನಿತಾ ಮನೆಗೆ ಬರ್ತಾಳೆ. ಅದು ನೋಡಿದ್ರೆ ಎಲ್ಲರಿಗೂ ಶಾಕ್ ಆಗುತ್ತೆ. ಮದ್ವೆ ಕೊಲೆ ಮಾಡಿಸ್ದವ್ರಿಗೂ ಕೊಲೆ ಆದವ್ರನ್ನು ಕಂಡುಹಿಡಿಬೇಕು ಅಂತಾನೆ ಈ ಮನೆಗೆ ನಾನು ಬಂದಿದ್ದೀನಿ ಅಂತ ಹೇಳ್ತಾಳೆ ವನಿತಾ. ಹಾಗಾಗಿ ಅಲ್ಲಿರೋರು ವನಿತನ ಚೇತನ್ ತಂದೆ ತಾಯಿ ಹತ್ರ ಬಂದು ವನಿತಾ ಹೇಳ್ತಾಳೆ, ನಿಮ್ಮ ಮಗನಿಗೆ ನ್ಯಾಯ ಒದಗಿಸುವ ಜವಾಬ್ದಾರಿ ನಂದು, ಕೊಲೆ ಮಾಡಿಸ್ದವ್ರು ಮಾಡಿಸಿದ್ರು ಇಲ್ವೋ, ಇಲ್ಲಿಂದಾನೇ ಎಲ್ಲ ಕೊಲೆ ಆಗಿರೋದು, ಹಾಗಾಗಿ ಈ ಮನೆಯಿಂದ ಹೋಗ್ಬೇಕಾದ್ರೆ ಯಾರು ಇಷ್ಟು ಜನ ಇದ್ರು ನೀವು ಯಾರು ನೋಡಿಲ್ವಾ ಚೇತನ, ಹೇಗಾಯ್ತು ಹಾಗಾದ್ರೆ ಕೊಲೆ ಅಂತ ಅಂತ ಇದ್ದಂಗೆ ಛಾಯಂಗೆ ಭಯ ಶುರು ಆಗೋಗುತ್ತೆ. ಏನಿದು ಕೊಲೆ ಅದು ಇದು ಅಂತ ಅವಳ ಕೈ ಕಾಲೆಲ್ಲ ನಡುಗ್ತಾ ಇರುತ್ತೆ. ಬಟ್ ಆದ್ರೆ ಕಾಮಿನಿ ಅವರಮ್ಮ ಹೇಳ್ತಾರೆ, ನಾನು ಆ ಕೊಲೆದ್ ಕಂಡು ಹಿಡಿಯೋವರೆಗೂ ನಿಮ್ಮ ಮಗನ್ಗೆ ನ್ಯಾಯ ಕೊಡ್ಸೋವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ಆದ್ರೆ ಯಾಮಿನಿ ಒಳಗಡೆ ಸಂಕಟ ಅನುಭವಿಸ್ತಿದ್ದಾಳೆ, ನಿಮಗ್ ಗೊತ್ತಾ ಅಂತ ಹೇಳಿ ಜಯಮ್ಮ ಹೇಳ್ತಾಳೆ. ಕಟ್ ಮಾಡಿದ್ರೆ ಮೈತ್ರ ಇಲ್ಲಿ ಆಶ್ರಮದಲ್ಲಿ ಬಂದು ಧ್ಯಾನ ಮಾಡ್ತಾ ಇರ್ತಾರೆ. ಒಬ್ರು ಬ್ರಾಹ್ಮಣರು ಬಂದು ಹೇಳ್ತಾರೆ, ಪೂರ್ಣಾಹುತಿ ಆದ್ರೂ ಇನ್ನೂ ಗುರುಗಳು ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗ್ತಿಲ್ಲ, ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ, ಅವ್ರಿಗಿನ್ನೂ ಉರಿ ಜಾಸ್ತಿ ಆಗ್ತಿದೆ, ಏನ್ ಮಾಡೋದು ಅಂತ. ಅವಾಗ ಮೈತ್ರ ಒಂದ್ ನಿಮಿಷ ಇರಿ ಸ್ವಾಮಿಗಳೇ ಬರ್ತೀನಿ ಅಂತ ಹೇಳಿ ಒಂದು ಗಂಧ ತಗೊಂಡ್ ಬಂದು ಗಂಧ ಕೈಯಕ್ ಶುರು ಮಾಡ್ತಾರೆ. ಅವಾಗ ಯಾಕೆ ನೀವು ಗಂಧ ತೈತಾ ಇದ್ದೀರಿ ಏನು ಅಂತ ಹೇಳಿದಾಗ ಮೈತ್ರ ಹೇಳ್ತಾಳೆ, ಗುರು ರಾಘವೇಂದ್ರ ಸ್ವಾಮಿಗಳು ಒಂದ್ಸತಿ ಒಂದು ದಿನ ರಾಯರು ಮಾರುವೇಷದಲ್ಲಿ ಒಬ್ರು ಬ್ರಾಹ್ಮಣರ ಮನೆಗೆ ಹೋಗ್ತಾರೆ. ಅಲ್ಲ ಅವ್ರಿಗೆ ಅವಮಾನ ಮಾಡಿ ಗಂಧ ತೆಯ್ಯಕ್ ಹೇಳ್ತಾರೆ. ಅವಾಗ ರಾಯರುಗಳು ಅಗ್ನಿಸೋತ್ರ ಹೇಳ್ತಾ ಗಂಧ ತೇಯ್ತಾರೆ. ಅದನ್ನ ಆ ಬ್ರಾಹ್ಮಣರು ಅದನ್ನ ಹಚ್ಕೊಂಡಾಗ ಅವ್ರಿಗೆ ಮೈಯೆಲ್ಲ ಉರಿ ಆಗುತ್ತೆ. ಆ ನೋವು ಉರಿ ತಡೆಯಕ್ಕಾಗದೆ ಮತ್ತೆ ರಾಯರ ಹತ್ರ ಬೇಡ್ಕೋತಾರೆ. ಅವಾಗ ರಾಯರು ಅವಾಗ ಗಂಧ ಮಂತ್ರದಿಂದ ಎಲ್ಲ ಗಂಧನ ತೆಯ್ದು ಎಲ್ಲಾರ್ಗೂ ಕೊಟ್ಟಾಗ ಆ ಉರಿ ಅವ್ರಿಗೆ ಕಮ್ಮಿ ಆಗುತ್ತೆ. ಗಂಧಕ್ಕಿರೋ ಶಕ್ತಿ ಅದು ರಾಯರಿಗೂ ಗಂಧಕ್ಕೂ ಇರೋದು ರಾಯರಿಗೆ ಗಂಧ ಅಂದ್ರೆ ಅತಿ ಪ್ರಿಯ. ಹಾಗಾಗಿ ಗಂಧನ ಯಾರು ಯೂಸ್ ಮಾಡ್ತಾರೋ ರಾಯರು ಬೇಗ ಒಲಿತಾರೆ ಅನ್ನೋ ಇದಿದೆ. ವೈಜ್ಞಾನಿಕವಾಗಿ ಗಂಧ ಚಂದನ ಶಾಖನ ಕಂಟ್ರೋಲ್ ಮಾಡೋ ಶಕ್ತಿ ಅದಕ್ಕಿದೆ ಅಂತ ಹೇಳಿ ಗಂಧ ತಗೊಂಡು ಗುರುಗಳು ಇದ್ದಿದ್ದು ಬಾಟ್ಲಿಗೆಲ್ಲ ಸುತ್ತ ಹಚ್ಚಕ್ ಶುರು ಆಗ್ತಾರೆ. ಪೂರ್ತಿ ಬಾಟ್ಲು ಮೇಲೆ ಕೆಳಗಡೆ ಎಲ್ಲ ಗಂಧ ಹಚ್ಚಿದ ತಕ್ಷಣ ಬಾಟ್ಲು ಜೋರಾಗಿ ಹೊಡ್ಕೊಳ್ಳುತ್ತೆ. ಹೊಡೆದಿದ ತಕ್ಷಣ ಗುರುಗಳು ಕೆಳಗಡೆ ಬಿದ್ದೋಗ್ತಾರೆ. ಅದು ನೋಡಿ ಎಲ್ಲಾರು ಖುಷಿ ಆಗ್ತಾರೆ. ರಾಯರೇ ಏನಾಯ್ತು ಏನಾಯ್ತು ಅಂತ ಕೇಳೋಷ್ಟರಲ್ಲಿ ರಾಯರು ಎದ್ದಿ ನಿಧಾನಕ್ಕೆ ಕುಂತ್ಕೊಂಡು ಔಷಧಿ ತಗೋಂತ ರೂಮ್ಗೆ ಹೋಗ್ತಾರೆ. ಅಲ್ಲೋಗಿ ಅವ್ರ ತಲೆಗೆ ಒಂದು ಆಯಿಲ್ನ ಹಾಕಿ ತಲೆನ ಸ್ನಾನಕ್ಕೆ ತರ ಗುರುಗಳನ್ನ ರೆಸ್ಟ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಹುಲಿ ಚಿಪ್ಪಿ ಕೂಗಾಡಿ ಕಿರ್ಚಾಡ್ತಿರ್ತಾಳೆ. ಯಾಕಂದ್ರೆ ನಾನು ಹಾಕಿದ ಬಂಧನನ ಹೇಗ್ ಬಿಡ್ಸ್ಕೊಂಡ್ ಬಂದೆ ನೀನು ಅಂತ ಬೈತಿರ್ತಾರೆ. ಇಲ್ಲಿ ಮಹಾಸೂರನ್ಗೆ ಯಾಮಿನಿ ಬೈಯಕ್ ಶುರು ಮಾಡ್ತಾನೆ. ನೀನು ಬಂಧನನ ಬಿಡಿಸು ಅಂದ್ರೆ ಎದ್ರುಕೊಂಡು ವಾಪಸ್ ಓಡ್ ಬಂದಿದ್ಯಾ, ನಿನ್ಗೆ ಅಷ್ಟು ಬುದ್ಧಿ ಬೇಡವಾ ಅಂತ ಹೇಳ್ತಾರೆ. ಮಹಾಸೂರನ್ಗೆ ನೀನ್ ಟೈಮ್ ವೇಸ್ಟ್ ಮಾಡ್ತಾ ಇದೀಯ ಅಂತ ಬೈದಾಗ ಯಾಮಿನಿ ಹೇಳ್ತಾಳೆ, ನನ್ನ ಚಿರುನ್ ಕಾಪಾಡೋಕೋಸ್ಕರ ಮೈತ್ರ ಮೇಲೆ ಸಮೂಹ ಯಂತ್ರ ಮಾಡಿದ ತಪ್ಪ, ಯಾಮಿನಿನ ಸಮೂಹ ಯಂತ್ರ ಮಾಡಿದ್ದು ವಿದ್ಯೆ ಕಳ್ದೋಗಿದ್ದು ಅಂತ ಅವಳನ್ನ ಹುಷಾರ್ ಮಾಡೋದ್ ತಪ್ಪ, ನೀನು ಆ ಮಹಾವನದಿಂದ ಸೋತ್ ಬಂದಿದೀಯ ಅಂತ. ಅದಕ್ಕೆ ಯಾಮಿನಿ ಹೇಳ್ತಾನೆ, ನಾನು ಸೋತಿರ್ಬೋದು, ಆದ್ರೆ ಸೋಲ್ನ ಒಪ್ಕೊಂಡ್ ಬಂದಿಲ್ಲ, ಖಂಡಿತವಾಗಿ ಮತ್ತೆ ನಾನು ಅವಳನ್ನ ಸೋಲ್ಸಿ ನಾನು ನಿನ್ನ ಬಂಧನನ ಬಿಡಿಸ್ತೀನಿ, ಆದ್ರೆ ನೀನು ನನ್ನ ಬಗ್ಗೆ ಕೇವಲ ಮಾತಾಡೋದನ್ನ ಮೊದ್ಲು ನಿಲ್ಸು ಅಂತ ಹೇಳ್ತಾಳೆ ಯಾಮಿನಿ. ಮಹಾಸುರನ ಹತ್ರ ಯಾಮಿನಿ ಬಾಯಿ ಬಂದಾಗ ಮಾತಾಡೋದ್ರಿಂದ ಮಹಾಸುರನ್ಗೆ ಸಿಟ್ಟು ಬಂದು, ನಿನ್ನ ಸೂಕ್ಷ್ಮ ಮನ್ಸಲ್ಲಿರೋ ಶಕ್ತಿ ನಾನ್ ಇರಲ್ಲ, ನಿನ್ನ ಮೈಯೆಲ್ಲ ಹಗುರ ಮಾಡ್ತೀನಿ ಅಂತ ಹೇಳಿ ಆ ಶಕ್ತಿನ ವಾಪಸ್ ತಗೊಂಡು ಅವಳನ್ನ ಪಾತಾಳ ಲೋಕದಿಂದ ಭೂಲೋಕಕ್ಕೆ ಕರ್ಕೊಂಡ್ ಬಂದ್ ಬಿಸಾಕ್ಬಿಡ್ತಾನೆ. ಆ ಯಾವ ವನ ಇರುತ್ತೋ ವನದೇವಿ ಮುಂದೆನೆ ತಂದು ಬಿಸಾಕ್ತಾನೆ. ಹಾಗೆ ಯಾಮಿನಿಗೆ ಸಿಟ್ಟು ಬರುತ್ತೆ, ನನ್ನನ್ನೇ ಮತ್ತೆ ಆಚೆ ಬಂದ್ ಹಾಕಿದೀಯ, ಯಾವ್ದನ್ನ ಯಾಮಿನಿನ್ ಕೆಣಕಿದ್ಯಾ ಅದು ನಾನ್ ಮಾಡಿ ತೋರಿಸ್ತೀನಿ ನೋಡ್ತಿರು ಅಂತ ಹೇಳ್ತಾಳೆ. ಇಲ್ಲಿ ಕಟ್ ಮಾಡಿದ್ರೆ ಮೈತ್ರನ್ ಜೊತೆ ಮಾತಾಡ್ಬೇಕು ಅಂತ ಗುರುಗಳು ಹೇಳ್ತಾರೆ. ಹಾಗಾಗಿ ಅವ್ರ ಶಿಷ್ಯಂದ್ರು ಅವ್ರನ್ನ ಕರ್ಕೊಂಡ್ ಬರಕ್ಕೆ ಅಂತ ಮೈತ್ರನ್ ಹತ್ರ ಬರೋಷ್ಟರಲ್ಲಿ ಉಲುಪಿ ಆ ಆಶ್ರಮಕ್ಕೆ ಬರ್ತಾಳೆ. ಉಲುಪಿ ಆಶ್ರಮಕ್ಕೆ ಬಂದಾಗ ಸ್ವಾಮೀಜಿಗಳು ಕಣ್ಮುಚ್ಚಿ ಮಲಗಿರ್ತಾರೆ. ಅದು ನೋಡಿದ್ದು ಉಲುಪಿ ಇವ್ರನ್ನ ಹೇಗಾರ ಮಾಡಿ ಇಲ್ಲೇ ಮುಗಿಸ್ಬಿಡ್ಬೇಕು ಅಂತ ಅನ್ಕೋತಾಳೆ. ಆದ್ರೆ ಅದೇ ಜಾಗಕ್ಕೆ ಯಾಮಿನಿ ಬಂದಿರ್ತಾಳೆ. ಯಾವುದೇ ಕಾರಣಕ್ಕೂ ನನಗೂ ಯಾಮಿನಿಗೆ ಇರೋ ವ್ಯತ್ಯಾಸನ ಹೇಳ್ಬೇಡಿ, ನಾನು ಉಲುಚಿ ಮಗಳು ಅಂತ ಹೇಳ್ಬೇಡಿ ಅಂತ ಸ್ವಾಮೀಜಿಗಳ ಹತ್ರ ಹೇಳ್ಬೇಕು ಅಂತ ಯಾಮಿನಿ ಬಂದಿರ್ತಾಳೆ. ಆದ್ರೆ ಬಂದು ಎಲ್ಲ ನೋಡೋಷ್ಟರಲ್ಲಿ ಸ್ವಾಮೀಜಿ ಕೆಳಗ್ ಬಿದ್ದು ಸತ್ತೋಗಿರ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಛಾಯಾ ಅವಳಿಗೆ ಬೈಯೋದೆಲ್ಲ ಹಾಗೆ ಕೂತಿರ್ತಾಳೆ. ಆಗ ಅವ್ರಪ್ಪ ಹೇಳ್ತಾರೆ, ಈ ಕೊಲೆ ಮಾಡಿರೋದು ಈ ವನಿತಾ ಬೇರೆ ಮನೆಗ್ ಬಂದ್ ಕೂತಿದ್ದಾಳೆ, ಈ ಕೊಲೆ ಮಾಡಿರೋದನ್ನ ಯಾವ್ದಾರು ಕಾರಣ ಹೇಳಿ ಚಿರಂಜೀವಿ ತಲೆ ಕಟ್ಬಿಡ್ಬೇಕು, ಇಲ್ಲ ಅಂದ್ರೆ ಇವಳು ನನ್ ತಲೆಗೆ ಕಟ್ಬಿಡ್ತಾಳೆ ವನಿತಾ ಅಂತ ಹೇಳ್ತಾಳೆ. ಆದ್ರೆ ಛಾಯಾ ಹೇಳ್ತಾಳೆ, ಇಲ್ಲ ಚಿರಂಜೀವಿ ಇದನ್ನು ಕೊಲೆ ಮಾಡಿಲ್ಲ ಅಂತ. ಹೌದು, ಅವ್ನು ಕೊಲೆ ಮಾಡಿಲ್ಲ ಅಂತ ಹೇಳಿದ್ರೆ ನನ್ನ ಹಿಡ್ಕೋತಾಳೆ ಅಂತ ಹೇಳ್ತಾಳೆ. ಕಟ್ ಮಾಡಿದ್ರೆ ಮೈತ್ರಿ ಇಲ್ಲಿ ಆಚೆ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಲ್ಲಿ ಸ್ವಾಮೀಜಿ ಬಂದು, ಗುರುಗಳು ನಿಮ್ ಜೊತೆ ಏನೋ ಮಾತಾಡ್ಬೇಕು ಅಂತಿದ್ದಾರೆ, ನಿಮ್ ಹತ್ರ ಮಾತಾಡೋರ್ಗು ಅವ್ರಿಗೆ ಸಮಾಧಿ ಇಲ್ಲ, ಬನ್ನಿ ಅವ್ರು ನೋಡ್ಕೊ ಬನ್ನಿ, ಅವ್ರು ನಿಮ್ನ ಅವಾಗಿಂದ ಎದ್ದಾಗಿಂದ ಕದಂಬ ವಂಶದವ್ರ ಜೊತೆ ನಾನ್ ಮಾತಾಡ್ಬೇಕು ಮಾತಾಡ್ಬೇಕು ಅಂತಿದ್ದಾರೆ ಅಂತ ಅಂತಾರೆ. ಆವಾಗ ಮೈತ್ರ ಓಡಿ ಓಡಿ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಸ್ವಾಮೀಜಿ ಕೆಳಗ್ ಬಿದ್ದಿ ಅದು ನೀರ್ ಕುಡಿಯೋ ಪಂಚ ಲಿಂಗದ ಮೇಲೆ ತಲೆ ಬಿದ್ದಿ ತಲೆಯಿಂದ ರಕ್ತ ಹೋಗಿರುತ್ತೆ. ಅದು ನೋಡಿದ್ದು ಶಾಕ್ ಆಗಿ ಮೈತ್ರ, ಸ್ವಾಮೀಜಿ ಏನಾಯ್ತು ಏನಾಯ್ತು ಅಂತ ಅಂತಾರೆ. ಆದ್ರೂನು ಅವ್ರೇನು ಮಾತಾಡಲ್ಲ. ಅಷ್ಟೊತ್ತಲ್ಲಿ ಉಸಿರು ಹೋಗ್ಬಿಟ್ಟಿರುತ್ತೆ. ಅವರ ಶಿಷ್ಯಂದ್ರ ಕರೀತಾರೆ, ಯಾಕೆ ಸ್ವಾಮೀಜಿ ಹಿಂಗ್ ಕೆಳಗ್ ಬಿದ್ದಿರ, ನಮ್ಗ್ ಗೊತ್ತಿಲ್ಲ, ಎಣ್ಣೆ ಖಾಲಿ ಆಗಿತ್ತು, ನಾವ್ ಎಣ್ಣೆ ತರಕ್ ಹೋಗಿದ್ವಿ, ಅಷ್ಟೊತ್ತಲ್ಲಿ ಸ್ವಾಮೀಜಿ ಹಿಂಗ್ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಉಲುಚಿ ಯಾಮಿನಿ ನೋಡಿ ಶಾಕ್ ಆಗಿ ನಿಂತ್ಕೋತಾಳೆ. ಯಾಮಿನಿ ನೀನ್ ಇಲ್ಲೇನ್ ಮಾಡ್ತಿದ್ಯಾ ಅಂತ ಕಟ್ ಮಾಡಿದ್ರೆ ಇಲ್ಲಿ ಯಾಮಿನಿ ವನದೇವದ ಎದುರುಗಡೆ ನಿಂತಿ ನನ್ನನ್ನು ಅವಮಾನ ಮಾಡಿ ಆಚೆ ಹಾಕೋದಲ್ಲ, ಅದೇ ಅವಮಾನದಿಂದನೇ ಇದು ನಾನ್ ನಿನ್ನ ಬಂಧನನ ಬಿಡಿಸ್ ನೋಡ್ತೀನಿ, ನೋಡ್ತಾ ಇರು ಅಂತ ಹೇಳಿ ಕಿರ್ಚಾಡ್ತಿರ್ತಾಳೆ. ಅವಳು ಕಿರ್ಚಿದ ಸೌಂಡ್ಗೆ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಬಾಹುಲಿ ಬಂದು ಅವಳಗ ಆ ಪಂಜರದೊಳಗೆ ಹೋಗುತ್ತೆ. ಹೋಗಿ ಕೆಳಗಡೆ ಸತ್ತೋಗುತ್ತೆ. ವನದೇವಿ ಹೇಳ್ತಾಳೆ, ನೀನ್ ಸಾಕಿರೋ ಬಾಹುಲಿಗೆ ಸತ್ರು ನಿನಗ್ ಬುದ್ಧಿ ಬರ್ಲಿಲ್ವಾ ಅಂತ. ಆ ಬಾಹುಲಿ ನೀನ್ ಎಲ್ಲಿದ್ಯಾ ಅಂತ ಕಂಡಿಡಿಯಕ್ಕೆ ಬಾಹುಲಿನ ಬಿಟ್ಟಿದ್ದು, ಅದ ಕೆಲ್ಸ ಮುಗೀತು ಅಂತ ಹೇಳಿ ವನದೊಳಗಡೆ ಎಂಟ್ರಿ ಆಗ್ತಾಳೆ. ಕಟ್ ಮಾಡಿದ್ರೆ ಗುರುಜಿ ಹೇಗ್ ಸತ್ರು ಅನ್ನೋದನ್ನ ತೋರಿಸ್ತಾರೆ. ಯಾಮಿನಿ ಗುರುಗಳ ಹತ್ರ ಹೋಗ್ತಾರೆ. ಆಗ ಗುರುಗಳು ಕೇಳ್ತಾರೆ, ನೀನ್ ಯಾಕೆ ಬಂದೆ ಇಲ್ಲಿಗೆ, ದುಷ್ಟರು ಸವಾದೋಷ ಮಾಡಿರೋಳು ನೀನು ಅಂತ ಹೇಳ್ತಾಳೆ. ಯಾಮಿನಿ ಹೇಳ್ತಾಳೆ, ನನ್ಗೆ ಗೊತ್ತಿಲ್ಲದೆ ನಾನು ಸೂಕ್ಷ್ಮ ಪ್ರಜ್ಞೆನ ತೆಗ್ದು ನಾನು ಅವಳಿಗೆ ದೇಹ ಕೊಟ್ಟಿದ್ದು ತಪ್ಪು ಅಂತ ನನ್ಗೆ ಗೊತ್ತಾಯ್ತು. ಆದ್ರೆ ಗೊತ್ತಾಗೋಷ್ಟರಲ್ಲಿ ಕಾಲ ಮೀರೋಗಿತ್ತು ಗುರುಗಳೇ, ಹಾಗಾಗಿ ನನ್ ತಪ್ಪಾಯ್ತು ಕ್ಷಮಿಸ್ಬಿಡಿ ಅಂತ ಕೇಳ್ತಾಳೆ. ನನಗ್ ಸಹಾಯ ಮಾಡಿ, ಯಾವುದೇ ಕಾರಣಕ್ಕೂ ಆ ಮನೆಗೆ ಹೇಳ್ಬೇಡಿ ಅಂತಾಳೆ. ದುಷ್ಟರು ಸಂಘದ ಅಭಿಮಾನ ಭಂಗ, ನಿನ್ನಂತೋಳ್ ನಾನ್ ನಂಬಲ್ಲ, ನಿನ್ನನ್ನೇನಾದ್ರು ನಂಬಿದ್ರೆ ಕದವಂಶನೇ ನಾಶ ಆಗೋಗುತ್ತೆ, ಹಾಗಾಗಿ ನಾನು ನಿನ್ಗೆ ಇಷ್ಟಪಡಲ್ಲ, ಆಮೇಲೆ ನಿಂಗೆ ಸಪೋರ್ಟು ಮಾಡಲ್ಲ ಅಂತ ಹೇಳ್ತಾರೆ. ಗುರುಗಳೇ ನಿಮ್ ಕೈ ಮುಗಿತೀನಿ, ಈಗ ಸಿಕ್ಕಿರೋ ಪ್ರೀತಿ ನಾನು ಕಳ್ಕೊಬಿಡ್ತೀನಿ ಅಂತ ಹೇಳಿ ಹೇಳೋ ಟೈಮಲ್ಲಿ ಗುರುಗಳು ಇಲ್ಲ ನಾನು ನಿನಗೆ ಸಹಾಯ ಮಾಡಲ್ಲ, ನಾನು ಎದ್ದೋಗ್ತೀನಿ ಅಂತ ಎದ್ದೋಗ್ಬೇಕಾದ್ರೆ ಕಾಲ್ ಜಾರಿ ಕೆಳಗಡೆ ಬಿದ್ದು ಸತ್ತೋಗ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಯಾಮಿನಿ ವನದೇವಕ್ಕೆ ಎಂಟ್ರಿ ಆದಾಗ ಅವಳ ಮುಂದೆ ಒಂದೊಂದು ಕಂಬಗಳ ನಿರ್ಮಾಣ ಆಗುತ್ತೆ. ಕಟ್ ಮಾಡಿದ್ರೆ ಮೈತ್ರಿ ರಾಯರ ಮುಂದೆ ನಿಂತ್ಕೊಂಡು, ನಾನು ತುಂಬಾ ಕಷ್ಟದಲ್ಲಿದ್ದೀನಿ ರಾಯರೇ, ಪ್ರತಿ ಕಷ್ಟ ಬಂದಾಗ ನಾನು ಕಾಪಾಡಿದ್ ನೀನೇ, ನಮ್ಮನಿಗೆ ಸಹಾಯ ಮಾಡ್ತಾರೆ ಅಂತಾನೆ ಹೇಳಿ ದುಷ್ಟಶಕ್ತಿಗಳ ಕಣ್ಣು ಗುರುಜಿ ಮೇಲೆ, ಗುರುಜಿನ ನಾವು ಕಳ್ಕೊಬಿಟ್ವಿ, ಈಗ ನನ್ನ ಕುಟುಂಬ ತುಂಬಾ ಕಷ್ಟದಲ್ಲಿದೆ, ನೀವೇ ಬಂದು ನನ್ನ ಕಾಪಾಡ್ಬೇಕು, ನನ್ ಚಿರು ನೋಡಿದ್ರೆ ಪ್ರಜ್ಞೆ ಇಲ್ಲದೆ ಮಲ್ತಿದ್ದಾನೆ, ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ, ಕಾಪಾಡಿ ರಾಯರೇ ಅಂತ ಕೇಳ್ಕೊತಾರೆ. ಆವಾಗ ರಾಯರುಗಳಿಂದ ಬಲಗಡೆಯಿಂದ ಪ್ರಸಾದ ಆಗುತ್ತೆ, ಅದ್ ತಗೊಂಡು ಮನೆಗೆ ಹೋಗ್ತಾಳೆ ಮೈತ್ರಿ. ಇಲ್ಲಿ ಕಟ್ ಮಾಡಿದ್ರೆ ಯಾಮಿನಿ ಆ ವನದೇವಿ ಮೇಲೆ ಬೆಂಕಿ ಪ್ರಯೋಗ ಮಾಡ್ತಾರೆ. ಆ ಬೆಂಕಿ ಪ್ರಯೋಗಕ್ಕೆ ಕಾಡೆಲ್ಲ ಬೆಂಕಿ ಹತ್ಕೊಂಡು ಸುಡಕ್ ಶುರು ಆಗುತ್ತೆ. ಆ ಟೈಮಲ್ಲಿ 4 ಜನ ಯಾರೋ ಕಪ್ಪುಗೆ ದಾಂಡಿಗ್ರುಗಳು ಯಾಮಿನಿ ಮೇಲೆ ಯುದ್ಧ ಮಾಡಕ್ ಬರ್ತಾರೆ. ಮೊದ್ಲು ಆ ದಾಂಡಿಗ್ರು ಯಾಮಿನಿ ಮೇಲೆ ಪ್ರಯೋಗ ಮಾಡಕ್ ಶುರು ಮಾಡ್ತಾರೆ, ಹಗ್ಗದಲ್ಲೆಲ್ಲ ಹೊಡಿಯಕ್ ಶುರು ಮಾಡ್ತಾರೆ. ಆವಾಗ ಯಾಮಿನಿ ತನ್ನ ಉಡುಪನ್ನ ಚೇಂಜ್ ಮಾಡ್ಕೊಂಡು ಅವ್ರ ಮೇಲೆಲ್ಲ ತಿರ್ಗಿಸಿ ಹೊಡಿಯಕ್ ಶುರು ಮಾಡ್ತಾಳೆ. ಹೊಡ್ಸಿ ಅವ್ರನ್ನೆಲ್ಲ ಸಾಯಿಸ್ತಾಳೆ. ಸಾಯಿಸಿ ಆ ಮರಗಳೆಲ್ಲ ಮುಳ್ಸಿ ಅವನ ಮೇಲೆ ಹಾಕಿ ಬೆಂಕಿ ಹಚ್ಚಿ ಅವ್ರಿಗೂ ಬೆಂಕಿ ಹಚ್ಚಿ ಬಿಟ್ಬಿಡ್ತಾಳೆ. ಬೆಂಕಿ ಹಚ್ಚಿ ಅಲ್ಲಿ ಮರಗಳಲ್ಲಿ ಹುಡ್ಕೋಕ್ ಶುರು ಮಾಡ್ತಾರೆ. ಎಲ್ಲ ಮರ ಒಂದೇ ಇದೆ ಅಲ್ವಾ, ಮಹಾಸುರನ ಬಂಧನ ಮಾಡಿರೋ ಮರ ಎಲ್ಲಿದೆ ಅಂತ ಹುಡ್ಕೋ ಟೈಮಲ್ಲಿ ಅಲ್ಲಿ ಎದುರುಗಡೆ ಒಂದು ತುಂಬಾ ಬೆಳಕು, ಬ್ಲೂ ಕಲರ್ ಬೆಳಕಿರುವಂತ ಒಂದು ಗಿಡ ಸಾಗುತ್ತೆ. ಹಾಗಾದ್ರೆ ಇಷ್ಟು ಎಲ್ಲಾ ಗಿಡಕ್ಕಿಂತ ಇದು ಡಿಫ್ರೆಂಟ್ ಆಗಿದೆ, ಹಂಗಾದ್ರೆ ಇಲ್ಲೇ ಇರ್ಬೋದು ಅಂತ ಹೇಳಿ ಆ ಮರದೊಳ ಹತ್ರ ಹೋಗ್ತಾಳೆ. ಆ ಮರದ ಹತ್ರ ಬಂದೆ ಆ ಮರನ ಎರಡು ಭಾಗ ಮಾಡಿದಾಗ ಅಲ್ಲೊಂದು ಬಾಕ್ಸ್ ಸಿಗುತ್ತೆ ಅವಳಿಗೆ. ಆ ಬಾಕ್ಸನ್ನು ಅವಳು ತಗೊಂಡು ಅದನ್ನಲ್ಲಿರೋ ಬಟ್ಟೆ ಬಿಚ್ಚಿ ಓಪನ್ ಮಾಡಿದಾಗ ಅಲ್ಲಿಗೆ ಮಹಾಸುರನ ದಿಗ್ಬಂಧನ ಬಿಡುಗಡೆ ಆಗತ್ತೆ. ಅಲ್ಲೇ ಮಹಾಸುರನ್ಗೆ ಖುಷಿಯಾಗಿ ಅಂತೂ ಇಂತೂ ನಿನಗ್ ಬೈದಿದ್ಕಾದ್ರೂ ನನ್ನ ದಿಗ್ಬಂಧ ಬಿಡಿಸ್ತಲ್ಲ ಅಂತ ಹೇಳಿ ಮಹಾಸುರ ಖುಷಿ ಪಡ್ತಾನೆ. ಈ ಕಡೆ ಕಟ್ ಮಾಡಿದ್ರೆ ಮೈತ್ರಿ ರಾಯರ್ ಕೊಟ್ಟಿದ್ದ ಪ್ರಸಾದ ತಗೊಂಡು ಮನೆಗೆ ಬರ್ತಾಳೆ. ಚಿರು ಪ್ರಜ್ಞೆ ಇಲ್ಲದೆ ಮಲ್ತಿರ್ತಾರೆ. ಎಲ್ಲಾರು ಡಾಕ್ಟರ್ ಕರ್ಸಿ ತೋರ್ಸಿರ್ತಾರೆ. ಆದ್ರೆ ಚಿರು ಮಾತ್ರ ತುಂಬಾ ಜ್ವರ ಇರುತ್ತೆ. ಡಾಕ್ಟರ್ ಹೇಳಿರ್ತಾರೆ ಏನೂ ಆಗಲ್ಲ, ನಾರ್ಮಲ್ ಆಗಿದ್ದಾರೆ ಅಂತ.
ಹಾಗಾಗಿ ಅವರಮ್ಮ ಭಯದಲ್ಲಿ ಚಿರು ಪಕ್ಕನೇ ಕೂತಿರ್ತಾರೆ. ಡಾಕ್ಟ್ರು ಯಾಕೆ ಹೀಗೆ ಹೇಳಿದ್ರು ಅಂತ. ಅಷ್ಟೊತ್ತಲ್ಲಿ ಮೈತ್ರ ಬಂದು, ಅತ್ತೆ ಹೆದ್ರುಕೋಬೇಡಿ, ರಾಯರ್ ಇದ್ದಾರೆ ಅಂತ ಹೇಳಿ ರಾಯರನ್ನ ಈ ಬುತ್ತಿನ ಚಿರು ಹಣೆ ಮೇಲೆ ಕುಂಕುಮನ ಇಟ್ಟಿದ ತಕ್ಷಣ ಚಿರುಗೆ ಪ್ರಜ್ಞೆ ಬರುತ್ತೆ. ಆಗ ಅಲ್ಲೆಲ್ಲರೂ ಹೇಳ್ತಾರೆ, ಚಿರು ನೀನು ಹುಷಾರಾಗಿದ್ದೀಯಾ ಅಂತ. ಶೇಖು ಅದೇ ಟೈಮ್ಗೆ ಮಾತ್ರೆ ತಗೊಂಡ್ ಬರ್ತಾನೆ. ಶೇಖುನು ಹೇಳ್ತಾನೆ, ಚಿರು ನೀನ್ ಹೇಗಿದ್ಯೋ, ಯಾಕೋ ಹಿಂಗಾಗೋದೆ ಮಚ್ಚ, ನಂಗೆ ಎಷ್ಟು ಭಯ ಆಗೋಗಿತ್ತು ಗೊತ್ತೇನು ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ಚಿರು ಅವ್ರ ಅಮ್ಮ ಬಂದು, ಬಾ ಚಿರು ಕೆಳಗಡೆ ಬಾ, ಮೈತ್ರ ಎಲ್ಲಾರನ್ನೂ ಕರ್ಕೊಂಡು ನೀನ್ ಕೆಳಗ್ ಬಾ ಅಂತ ಹೇಳಿ ಹೋಗ್ತಾರೆ. ಅವಾಗ ಮೈತ್ರಿ ನಿಧಾನಕ್ಕೆ ಚಿರುನ ಕರ್ಕೊಂಡು ಕೆಳಗ್ ಬರ್ತಾರೆ. ಅಲ್ಲಿ ಬಂದಾಗ ಅತ್ತೆ ಇವತ್ತು ಮರುಮಂಗಲ್ಯ ದಾಣೆ ಆಗ್ಬೇಕು ಮೈತ್ರಂಗೆ ಅಂತ ಹೇಳ್ತಾರೆ. ಅದಕ್ಕೆ ಜಯಮ್ಮ ಹೇಳ್ತಾರೆ, ಯಾಕೆ ಅದಕ್ಕೆ ಅರ್ಜೆಂಟ್ ಏನಿದೆ, ಜನನ ಕರಿಬೇಕು, ದೊಡ್ಡದಾಗಿ ಫಂಕ್ಷನ್ ಮಾಡ್ಬೇಕು, ಮುತ್ತೈದೆಯರು ಇರ್ಬೇಕು, ಅದಕ್ಕೊಂದು ಶಾಸ್ತ್ರ ಇರ್ಬೇಕು, ಟೈಮ್ ಇರ್ಬೇಕಲ್ವಾ ಅಂತ. ಅದಕ್ಕೆ ಅವ್ರ ತಾಯಿ ಹೇಳ್ತಾರೆ, ಇಲ್ಲ ನಾನು ಇವತ್ತು ಸಂಜೆ ಬ್ರಾಹ್ಮಣರು ಕೇಳಿದೆ, ಈ ಗೋಧೂಳಿ ಟೈಮ್ ತುಂಬಾ ಚೆನ್ನಾಗಿದೆ, ಈ ಟೈಮಲ್ಲಿ ಮರುಮಂಗಲ್ಯ ದಾಣೆ ಮಾಡ್ಬೋದು ಅಂತ. ಯಾಕೆ ಇಷ್ಟು ಅರ್ಜೆಂಟು ಅನ್ನೋಕ್ಕಿಲ್ಲ, ಆರೋಗ್ಯ ಆಯುಷ್ಗೋಸ್ಕರ ಆದ್ರೂ ಮಾಡ್ಬೇಕು ಅಂತ ಜಯಮ್ಮ ಎದ್ರುಕೋತಾರೆ. ಆಗ ಮೈತ್ರಿನೂ ಒಪ್ಕೊಂಡು ಚಿರು ಈಗ್ಲೇ ಬೇಡಮ್ಮ ಯಾಕಮ್ಮ ಅಂತ ಹೇಳ್ತಾರೆ. ಆದ್ರೂ ಇಲ್ಲ ನೀನ್ ಇವತ್ತು ಕಟ್ಟು ಅಂತ ಹೇಳ್ತಾರೆ. ಅಷ್ಟೊತ್ತಲ್ಲಿ ಅಲ್ಲಿಗೆ ವನಿತಾ ಬಂದು ಹೇಳ್ತಾಳೆ, ಸಾವಿನ ಮನೆಯಲ್ಲಿ ಮದ್ವೆ ಮಾಡಿ ಶೋಕಿ ಮಾಡೋ ಜನ ನೀವು ಒಬ್ರೇ ಅನ್ಸುತ್ತೆ ಅಂತ. ಅವಾಗ ವನಿತಾಗೆ ಹೌದು ವನಿತಾ ಅತ್ತೆ ಹೇಳ್ತಾರ ಸರಿ ಅಂತ ಚಿರುನು ಒಪ್ಕೋತಾನೆ. ಆದ್ರೂ ಅವ್ರ ತಾಯಿ ಕೇಳೋದಿಲ್ಲ. ಇಲ್ಲ ಲೀಲಾವತಿ ಹೇಳ್ತಾರೆ, ನೀನ್ ಕಟ್ಲೇಬೇಕು, ಮಂಗಲ್ಯ ಹಾಕ್ಲೇಬೇಕು ಅಂತ ಹೇಳ್ತಾಳೆ. ಹಾಗಾಗಿ ವನಿತನ ಮಾತನ್ನ ಯಾರು ತಲೆಗಚ್ಕೊಳ್ದೆ ಲೀಲಾವತಿ ಕಟ್ಟು ಅಂದಿದ ತಕ್ಷಣ ಚಿರಂಜೀವಿ ಮೈತ್ರಂಗೆ ಮಾಂಗಲ್ಯ ಕಟ್ಟುತ್ತಾರೆ. ಮೈತ್ರ ಮಾಂಗಲ್ಯ ಕಟ್ಟಿಸ್ಕೊಂಡಾದ್ಮೇಲೆ ಇದೇನಿದು, ಯಾಕೆ ಹಿಂಗಾಯ್ತು, ಚಿರು ಯಾಕೆ ಹೀಗಾದ ಅಂತ ಎಲ್ಲ ಹೇಳಿ ಅನ್ಕೊಂಡು ರೂಮಿಗೆ ಬರ್ತಾಳೆ ಮೈತ್ರಿ. ಆದ್ರೆ ಮೈತ್ರಿ ಮೂರು ರೂಮ್ ಬಂದು ನೋಡಿದಾಗ ಅಲ್ಲಿ ವೀಣೆ ಇರೋದಿಲ್ಲ. ವೀಣೆ ಏನಾಯ್ತು ಅಂತ ಬಂದು ನೋಡಿದ್ರೆ ವೀಣೆ ಕೆಳಗಡೆ ಬಿದ್ದಿದ್ದು ನೋಡ್ತಾರೆ. ಆವಾಗ ಅವಳು ನೆನ್ಸ್ಕೊಳ್ತಾ, ಇದು ನಮ್ಮ ಅತ್ತೆ ಹೇಳಿದಲ್ವಾ, ಇದು ನಮ್ಮ ಮಾವಂದು ನಮ್ಮ ಮನೆಯವ್ರ ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಮ್ಮ ಅಂತ ಹೇಳಿದ್ನ ನೆನ್ಸ್ಕೊತಾ ಇರ್ತಾರೆ. ಅಷ್ಟೊತ್ತಲ್ಲಿ ಯಾಮಿನಿ ಅಲ್ಲಿ ಬಂದು ನಿಂತ್ಕೊಂಡು ಅವಳ ಮೇಲೆ ಪ್ರಯೋಗ ಮಾಡ್ತಾಳೆ, ಬ್ಲ್ಯಾಕ್ ಮ್ಯಾಜಿಕ್ ಪ್ರಯೋಗ. ಆದ್ರೆ ಅದು ಮೈತ್ರ ಮುಂದೆ ಅದು ಯಾವುದೇ ರೀತಿ ವರ್ಕೌಟ್ ಆಗಲ್ಲ. ಅಷ್ಟೊತ್ತಲ್ಲಿ ಮೈತ್ರ ಎದ್ದೋಗಿ ಯಾರೋ ಹೋದಂಗೆ ಆಯ್ತಲ್ಲ ಅಂತ ಯಾಮಿನಿ ಕಡೆ ಹೋಗೋ ಟೈಮಲ್ಲಿ ಇನ್ನೊಂದು ಯಾಮಿನಿ ಬಂದು ಕರ್ಕೊಂಡು ಹೊರ್ಟೋಗ್ತಾಳೆ. ಇವತ್ತಿನ ಸಂಚಿಕೆ ಇಷ್ಟಿದೆ. ನಾಳೆ ಸಂಚಿಕೆಯನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡ್ತೀನಿ. ಜೈ ಶ್ರೀರಾಮ್.